ಡೆವಿಲ್ ಕನ್ನಡ ಚಲನಚಿತ್ರದ ವಿಮರ್ಶೆ ಅಥವಾ ರಿವ್ಯೂ ನಿಮಗಾಗಿ. The ಡೆವಿಲ್ ಪ್ರಕಾಶ್ ಬರೆದು, ನಿರ್ದೇಶಿಸಿ, ಸಹ ನಿರ್ಮಿಸಿದ ಕನ್ನಡ ಭಾಷೆಯ ಮುಂಬರುವ ಆ್ಯಕ್ಷನ್ ಚಿತ್ರ. ಇದರಲ್ಲಿ ದರ್ಶನ್, ರಚನಾ ರೈ, ಮಹೇಶ್ ಮಂಜ್ರೇಕರ್, ಜಿಶು ಸೇನ್ಗುಪ್ತಾ ಮತ್ತು ಮುಖೇಶ್ ರಿಷಿ ಮತ್ತು ಫರ್ದೀನ್ ಖಾನ್ ಪ್ರಮುಖ ಪಾತ್ರಗಳಲ್ಲಿ ನಟಿಸಿದ್ದಾರೆ. ಚಿತ್ರಕ್ಕೆ ಸಂಗೀತ ಸಂಯೋಜಿಸಿದ್ದು ಬಿ. ಅಜನೀಶ್ ಲೋಕನಾಥ್ ಮತ್ತು ಛಾಯಾಗ್ರಹಣ ಸುಧಾಕರ್ ಎಸ್. ರಾಜ್. ಡೆವಿಲ್ ನಿರ್ದೇಶಿಸಿದವರು ಪ್ರಕಾಶ್, ಬರೆದವರು ಪ್ರಕಾಶ್, ನಿರ್ಮಿಸಿದವರು ಪ್ರಕಾಶ್. ಜೆ. ಜಯಮ್ಮ. ನಟಿಸುತ್ತಿದ್ದಾರೆ ದರ್ಶನ್, ರಚನಾ ರೈ, ಮಹೇಶ್ ಮಂಜ್ರೇಕರ್, ಜಿಶು ಗುಪ್ತಾ, ಮುಖೇಶ್ ರಿಷಿ, ಫರ್ದೀನ್ ಖಾನ್. ಛಾಯಾಗ್ರಹಣ ಸುಧಾಕರ್ ಎಸ್. ರಾಜ್. ಸಂಗೀತ ನೀಡಿದವರು ಬಿ. ಅಜನೀಶ್ ಲೋಕನಾಥ್. ಉತ್ಪಾದನಾ ಕಂಪನಿಗಳು ವೈಷ್ಣವಿ ಸ್ಟುಡಿಯೋಸ್, ಜಯಮಾತಾ ಕಂಬೈನ್ಸ್. ದೇಶ ಭಾರತ, ಭಾಷೆ ಕನ್ನಡ. ದರ್ಶನ್ ಪಾತ್ರ, ರಚನಾ ರೈ ಪಾತ್ರ, ಮಹೇಶ್ ಮಂಜ್ರೇಕರ್ ಪಾತ್ರ, ಜಿಶು ಗುಪ್ತಾ ಪಾತ್ರ, ಮುಖೇಶ್ ರಿಷಿ ಪಾತ್ರ, ಫರ್ದೀನ್ ಖಾನ್ ಪಾತ್ರ. ಉತ್ಪಾದನೆ. ಈ ಚಿತ್ರವನ್ನು ಅಧಿಕೃತವಾಗಿ ನವೆಂಬರ್ 2, 2023ರಂದು ಘೋಷಿಸಲಾಯಿತು ಮತ್ತು ಚಿತ್ರೀಕರಣವು ಮಾರ್ಚ್ 22, 2024ರಂದು ಬೆಂಗಳೂರಿನಲ್ಲಿ ಪ್ರಾರಂಭವಾಯಿತು. ರೇಣುಕಾಸ್ವಾಮಿಯವರ ಕೊಲೆಯಲ್ಲಿ ಭಾಗಿಯಾಗಿದ್ದಾರೆ ಎಂಬ ಆರೋಪದ ಮೇಲೆ ದರ್ಶನ್ ಬಂಧಿತನಾಗಿ ಸ್ಥಗಿತಗೊಂಡಿದ್ದ ಚಿತ್ರೀಕರಣವು ಫೆಬ್ರವರಿ 2025ರಲ್ಲಿ ಪುನರಾರಂಭಗೊಂಡಿದೆ ಎಂದು ವರದಿಯಾಗಿದೆ. ಧ್ವನಿಪಥ ಬಿ. ಅಜನೀಶ್ ಲೋಕನಾಥ್ ಈ ಚಿತ್ರಕ್ಕೆ ಸಂಗೀತ ಸಂಯೋಜಿಸಿದ್ದಾರೆ. ಆಡಿಯೋ ಹಕ್ಕುಗಳು ಸರಿಗಮಕ್ಕೆ ಹೋಗುತ್ತವೆ. ಮಾರ್ಕೆಟಿಂಗ್. ಚಿತ್ರದ ಮೊದಲ ನೋಟವು ಫೆಬ್ರವರಿ 15, 2024ರಂದು ಬಿಡುಗಡೆಯಾಯಿತು ಮತ್ತು ದರ್ಶನ್ ಅವರ ಹುಟ್ಟುಹಬ್ಬದೊಂದಿಗೆ ಹೊದಿಕೆಯಾಯಿತು. ಟೈಮ್ಸ್ ಆಫ್ ಇಂಡಿಯಾ ಬರೆದಿದೆ, ದೆವ್ವದ ಸಂಭಾಷಣೆಗಳು ಮತ್ತು ತೀವ್ರವಾದ ಆ್ಯಕ್ಷನ್ ಸನ್ನಿವೇಶಗಳೊಂದಿಗೆ ನಟ ಇನ್ನೂ ನಿಗೂಢವಾಗಿರುವ ಪಾತ್ರದ ಚಿತ್ರದಿಂದ ಪ್ರೇಕ್ಷಕರನ್ನು ಆಕರ್ಷಿಸುತ್ತಾನೆ. ತೆರೆಮರೆಯ ವೀಡಿಯೊವನ್ನು 10 ಮೇ 2024ರಂದು ಬಿಡುಗಡೆ ಮಾಡಲಾಯಿತು. ಮತ್ತು the devil Kannada ಚಲನಚಿತ್ರ ರಿವ್ಯೂ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮುಂದಿನ ಮತ್ತೆ ಸಿಗೋಣ. ಎಲ್ಲರಿಗೂ ನಮಸ್ಕಾರ.